ಈ ಪ್ರೆಸ್ ಮೀಟಿಗೆ ಬಂದಾಗ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿ ಗುಟ್ಟು ದೃಷ್ಟಿ ಬೊಟ್ಟು ಅಂತ ನಾವು ಈ ಈ ಹೊಸ ಕತೆ ಇದೇ ಆ, ಸೆಪ್ಟೆಂಬರ್ ಒಂಬತ್ತು ಬರುವ ಸೋಮವಾರ ಸಂಜೆ ಆರು ಮೂವತ್ತಕ್ಕೆ ಪ್ರಸಾರ ಆಗಲಿದೆ. ಇದು ಈ ನೀವು ಆ- ನಾವು ಒಂದು ಫುಲ್ ಎಪಿಸೋಡನ್ನೇ ತೋರಿಸುವ ಆ, ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ತಂಡ ಎಷ್ಟು ಕಷ್ಟ ಆ, ಶ್ರಮಪಟ್ಟು ಈ ಎಪಿಸೋಡನ್ನು ಮಾಡಿದೆ, ಅದನ್ನು ಅಂದರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನು ಅದನ್ನು ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡಲಿಕ್ಕೆ ನಮಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅವರ, ಯಾಕಂದರೆ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಒಂದು ಒಂದು ಅತೆ ಅಂದರೆ ಕಂಪ್ಲೀಟ್ ನಾವೊಂದು ಆ, ನಾವೇ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅಟ್ಲೀಸ್ಟ್ ತೋರಿಸಿ ಅವಾಗ ನಮ್ಮ ಜೊತೆಗೆ ಅವರು ಆ, ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರು ಅಂತ ನಮಗೆ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ. ಈ ಆ, ಈ ಎಂಟೈರ್ ಕ್ರೆಡಿಟು ಒಂದು ಒಳ್ಳೆ ಕಥೆಯನ್ನು ಹೇಗೆ ಆ, ಆ ಕಾರ್ಯರೂಪಕ್ಕೆ ಬಂದಾಗ ಹೇಗೆ ತುಂಬ ಚೆನ್ನಾಗಿ ಕಾಣಿಸುತ್ತೋ, ಈ ಎಂಟೈರ್ ತಂಡ ಅದನ್ನು ಆನಲ್ಲಿ ತಂದು ಅಂದರೆ ಎಪಿಸೋಡ್ ತಂದು ತಂದು ತೋರಿಸಿದೆ. ಇದನ್ನು ನೋಡಿದ್ರೆ ನಂಗೆ ತುಂಬ ಸಂತೋಷ ಆಯ್ತು. ಫಸ್ಟ್ ಟೈಮ್ ನಮಗೆ ಏನು ರಫ್ ಕಟ್ ಬಂದಾಗ ನಮಗೆ ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ, ಇದನ್ನು ಆರೂವರೆ ಹಾಕಿದಾಗ ಇದು ಯಾಕೆ ಆರೂವರೆಗೆ ಹಾಕ್ತಿದ್ದೇವೆ ಅಂತ ಒಂದು ಸಣ್ಣ ಡಿಸ್ಕಷನ್ ಇತ್ತು, ಅಂದರೆ ಇಡೀ ತಂಡಕ್ಕೆ ಇತ್ತು, ಯಾಕೆ ನಾವು ಆರು ಮೂವತ್ತಕ್ಕೆ ಅಂತ. ಆ, ಅಂದ್ರೆ ನಮ್ಮ ತಲೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಬೆಸ್ಟ್ ಬ್ಯಾಟ್ಸ್ಮನ್ ಫಸ್ಟ್ ಓಪನಿಂಗ್ ಹೋಗಬೇಕು ಅಂತ ಒಂದು ಇದಿದೆ. ಅದರ ನಂತರ ಯಾಕಂದ್ರೆ ಬೆಸ್ಟ್ ಬ್ಯಾಟ್ಸ್ಮನ್ ಆಡ್ಲಿಲ್ಲ ಅಂದ್ರೆ ಅದರ ನಂತರ ಬರುವಂಥವ್ರಿಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ತಂಡ ಬಂದು ಕೇಳಿದಾಗ ಇಲ್ಲ ಆರೂವರೆಗೆ ಹೋಗಬೇಕು, ಯಾಕಂದ್ರೆ ಬೆಸ್ಟ್ ಶೋ ಆರೂವರೆಗೆ, ಯಾಕಂದ್ರೆ Colors Kannada ಆರು ಗಂಟೆಯಿಂದ ಒರಿಜಿನಲ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡುತ್ತೆ. ಆರೂವರೆಗೆ ತುಂಬಾ ಪ್ರಾಮುಖ್ಯತೆ, ಅಂದ್ರೆ ಎಲ್ಲರೂ ಮನೆ ಬಂದಾಗ ಫಸ್ಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ಹುಕ್ ಆನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ. ಮತ್ತೆ ಇದು ಒಳ್ಳೆ ಶೋ ಇದ್ದಾಗ ಅಲ್ಲಂತ ಕಂಟಿನ್ಯೂಷನ್ ಬರುತ್ತೆ. ಅಂದ್ರೆ ಇದು ಆಲ್ಮೋಸ್ಟ್ ಕ್ರಿಕೆಟ್ ಆಡ್ದಂಗೆ, ಓಪನರ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅದರ ನಂತರ ಎಷ್ಟೇ ಒಳ್ಳೆ ಆಡಿದ್ರು ಅವ್ರಿಗೆ ಯಾವಾಗ ಪ್ರೆಷರ್ ಬಿಲ್ಡ್ ಆಗುತ್ತೆ. ಬಟ್ ಈ ಎಂಟೈರ್ ತಂಡ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಥ ಅದ್ಭುತವಾದ ಸೀರಿಯಲ್ ಕೊಟ್ಟಿದ್ದಕ್ಕೆ ಸಾಯಿ ಪ್ರೊಡಕ್ಷನ್ ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಗಟ್ಸ್ ಮೆಚ್ಚಬೇಕು. ಇವರು ಹೊಸ ನಮಗೆ ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಬಂದಾಗ ಆ, ಅನುಷಾ ಶಿವಪ್ರಸಾದ್ ಅವ್ರಿಗೆ ಅವರು ಅವರಾಗ್ಬೋದು, ರಕ್ಷಾರಾಮ್ ಆಗ್ಬೋದು, ಅವರ ಒಂದು ಎನರ್ಜಿ ನೋಡಿ ತುಂಬ ಖುಷಿಯಾಗಿತ್ತು. ಅಂದರೆ ಅಂದರೆ ಇದು ಬೇ ಅಂದರೆ ಅವ್ರಿಗೆ ಅದಕ್ಕೆ ಒಂದು ಕತೆ, ಆ ಫೈಟ್ ಸೀಕ್ವೆನ್ಸ್ ನೋಡಿದರೆ ಆಲ್ಮೋಸ್ಟ್ ಮೂವಿ ಮೂವಿ ರೇಂಜಿಗೆ ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ಗಂಟೆ ಫುಟೇಜ್ ಇನ್ನು ನಾವು ಇಲ್ಲೆಲ್ಲ ಹಾಕ್ಲಿಕ್ಕಾಗಲ್ಲ, ಇದು ಅರ್ಧ ಗಂಟೆ ಎಪಿಸೋಡಿಗೆ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಸ್ಕ್ರಾಪ್ ಮಾಡಿದೆ ತುಂಬ ಫೈಟ್ ಸೀಕ್ವೆನ್ಸನ್ನು. ಅದು ಬಿಟ್ಟು ಈ ಒಂದು ರಾಜ್ ಕ್ಯಾರೆಕ್ಟರ್ ಮಾಡಿದವನು ನಂಗೆ ಫಸ್ಟ್ ಟೈಮ್ ನೋಡಿದಾಗ ಎಂತ ಅದ್ಭುತ ಕಲಾವಿದ ಅಂತ ಅನ್ಸ್ಬಿಡ್ತು ನನಗೆ.
ಅಂದ್ರೆ ಈಚ್ ಈಗ ಹೀರೋಯಿನ್ ಇರ್ಬೋದು, ಅವ್ರು ಫಸ್ಟ್ ಹೀರೋ ಅಂತ ಅನಿಸ್ತಾ ಇಲ್ಲ ನಮಗೆ. ಅಂದ್ರೆ ಆ ಥರ ಪರ್ಫಾರ್ಮ್ ಮಾಡಿದ್ದಾರೆ. ಇಡೀ ತಂಡ, ಆ, ತಂಡದ ತಂಡದ ತಂಡಕ್ಕೆ ನನ್ನ ಧನ್ಯವಾದಗಳು. ಆ, ಇದೇ ಥರ ಅಂದರೆ ಇದರ ಇದು ಎರಡು ಮೂರನೇ ಎಪಿಸೋಡ್ ಇರ್ಬೋದು, ನಾಲ್ಕನೇ ಕಂತಿನ ಎಪಿಸೋಡ್ಗಳು ಇರ್ಬೋದು, ಅದ್ಭುತವಾಗಿ ಬಂದಿದೆ. ಹಂಗೆ ನೋಡ್ಲಿಕ್ಕೆ ಹೋದರೆ ಫಸ್ಟ್ ಎಪಿಸೋಡ್ ಜಸ್ಟ್ ಟ್ರೈಲರ್. ಯಾಕಂದರೆ ಎರಡನೇ ಮತ್ತು ಮೂರನೇ ಎಪಿಸೋಡ್ಗಳು ಇದಕ್ಕೆ ಇದು- ಇದಕ್ಕಿಂತ ಬೆಟರ್ ಆಗಿದೆ. ನಿಮ್ಮ ಎಲ್ಲ ಸಪೋರ್ಟು ನಮಗೂ, ಕಲರ್ಸ್ ಕನ್ನಡ ತಂಡಕ್ಕೂ ಮತ್ತು ಈ Drishti Bottu ತಂಡಕ್ಕೂ ಆ, ಬೇಕು. ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಕೊಡಲಿ. ಇನಿಷಿಯಲ್ ಎಪಿಸೋಡ್ ಅನ್ನು ನಮ್ಮ ಆ, ಶ್ರವಂತ್ ಡೈರೆಕ್ಟ್ ಮಾಡಿದ್ದಾರೆ. Thank you Shravanth. ಒಂದು ಒಳ್ಳೆ ಆ, ತಂಡ ಒಂದು ಕೆಲಸ ಮಾಡಿದಾಗ ಹಿಂಗೆ ಅದ್ಭುತ ಔಟ್ಪುಟ್ ಬರುತ್ತೆ ಅಂತ ಒಂದು ನಿದರ್ಶನ ಅಂತ ಹೇಳಿದ್ರೆ Drishti Bottu. ಈ J D J D team ಒಂದು ಅದರ ಹಿಂದಿನ Colors Kannada ಎಷ್ಟು ಎಫರ್ಟ್ ಹಾಕಿದ್ರು, ಅದರ ಎರಡು ಪಟ್ಟು ಎಫರ್ಟ್ ಪ್ರೊಡಕ್ಷನ್ ಹೌಸ್ ಹಾಕಿದೆ. Thank you. ಯಾಕಂದ್ರೆ ಯೂಶುವಲಿ ನಮ್ಗೆ ಅದು ಇಷ್ಟ ಶೋ ಸ್ಟಾರ್ಟ್ ಮಾಡಿದಾಗ
ಪ್ರಾಡಕ್ಟ್ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನ ಇದು one of the way we are we are conveying you how strong we are ಅಂತ. ಸೊ ಸೊ ಟೀಮ್ಗೆ thank you. ಅದಕ್ಕೆ ಟೀಮ್ ಕಂಡೀಷನ್ ಆಗಲಿ, ಇದೆಲ್ಲ ಕೆಲವು ಡೌಟ್ ಇತ್ತು, ಸ್ವಲ್ಪ ಬೇಕಾ ಬೇಡ ಅಂತ ಡೌಟ್ ಇತ್ತು. But team very much convince about this, we can show. ಅಂದರೆ ಯಾರು ಡೌಟೇ ಇಲ್ಲ ಅದರಲ್ಲಿ ಅಂತ. ಸೊ ಅಷ್ಟು ಮಟ್ಟಿಗೆ ನಮ್ಮ ಪ್ರಾಡಕ್ಟ್ ಅಷ್ಟು ಅಂದರೆ ಅಷ್ಟು ಮಟ್ಟಿಗೆ ಕಾನ್ಫಿಡೆಂಟ್ ಇದೆ. ಸೊ ಇದು ಮುಂದಿನ ಬರೋ ಕತೆ ಮೇಲೂ ಅಷ್ಟು ಕಾನ್ಫಿಡೆಂಟ್ ಇದೆ. So Srinivasan team, J D N team, they are very much convince about this, will show full full episode ಅಂತ. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಸೊ ಪ್ರೊಡಕ್ಷನ್ ಅಂಶ ಆಗಲಿ, ರಕ್ಷಾ ಆಗಲಿ, ಅವ್ರಿಗೆ ಪ್ರಾಜೆಕ್ಟ್ ನಿಂತ್ಕೊಂಡು ರೀತಿ ಆಗಲಿ, ಎವ್ರಿವೇರ್. ಸೊ ಇಬ್ಬರು ಹಂತದಲ್ಲೂ ಸಖತ್ ಕಷ್ಟ ಇತ್ತು. ಇಲ್ಲಿಂದ ಬಳ್ಳಾರಿ ಹೋಗ್ಬೇಕು, ಅಲ್ಲಿ ಹೋದ್ರೆ ಮಳೆ ಬರುತ್ತೆ, ಅದು ಏನೇನೋ ಇದೆ. ಸೊ ಅದ್ರ ಮಧ್ಯದಲ್ಲಿ ನಮ್ಮ ಕಂಡೀಷನ್ ಏನಿತ್ತಲ್ಲ, ಹಿಂಗೆ ಬರಬೇಕು ಅಂತ ನಮ್ಮ ವಿಷನ್ ಏನಿದೆಯಲ್ಲ, ಅದು ವಿಷನ್ಗಾಗಿ ಫೈಟ್ ಮಾಡಿದ್ದಾರೆ, ಅದರಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ತೀನಿ. J D N team, congrats J D N team, congrats production house and each and every artist. So ಎಲ್ಲ ಪಾತ್ರನೂ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ಅದು ಫ್ಲಾಲೆಸ್ ಆಗಿದೆ ನನ್ನ ಪ್ರಕಾರ. ಒಂದು ಟೆಲಿವಿಷನ್ ಸೀರಿಯಲ್ಗೆ ಇಷ್ಟೊಂದು ಫ್ಲಾಲೆಸ್ ಔಟ್ಪುಟ್ ತುಂಬಾನೇ ರೇರ್ ಆಗಿ ಸಿಗುತ್ತೆ. ಈ ಪ್ರಾಜೆಕ್ಟ್ ಸಿಕ್ಕಿದೆ ಅದು. ಸೊ ಅದಕ್ಕೆ ದೊಡ್ಡದಾಗಿ ಸಿದ್ಧಾರ್ಥ್ ಅವರು ದದ್ದಾವಾಗಿ ವಾಪಸ್ ಬಂದಿದ್ದಾರೆ ಕಲರ್ಸ್ ಕನ್ನಡಕ್ಕೆ. ಅವ್ರ ಜೊತೆಗೆ ರೆಕ್ಸ್ ಅಂತ ಇನ್ನೊಂದು ಹೀರೋ, ಅಂದ್ರೆ ಎರಡು ಹೀರೋ ಒಟ್ಟು ಸೇರಿದ್ದಾರೆ. ಒಂದು ಹೀರೋ ಪ್ರೊಡ್ಯೂಸರ್ ಆಗಿದ್ದಾರೆ, ಒಂದು ಹೀರೋ ಆನ್ ಸ್ಕ್ರೀನ್ ಬಂದಿದ್ದಾರೆ. We are very much happy. So ನಾವು ಸಿಕ್ಸ್ ತರ್ಟಿ ಬರ್ತೀವಿ ವಿತ್ Drishti Bottu ಅನ್ನೋದು ನಿಮ್ಗೆ ಹೇಳಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಿದೆ. ಸೊ ಅಲ್ಲಿ ಎಲ್ರಿಗೂ ಕಂಗ್ರಾಟ್ಸ್. ಒಂದು ಸ್ಪೆಷಲ್ ಕಂಗ್ರಾಟ್ಸ್ ಅಂದರೆ ನಾನು ಶ್ರವಂತ್ ಮತ್ತು ರಮೇಶ್ಗೆ ಅಂತ. ಅಂದರೆ Shravanth Shravanth is a channel P, ಅವ್ರು ಕನಸಿದೆ ಮೂವಿ ಮಾಡಬೇಕು ಅನ್ನೋ ಕನಸಿದೆ. ಅದೊಂದು ಸೀರಿಯಲ್ನ ಮೂವಿ ರೇಂಜಿಗೆ ಮಾಡಿದ್ದಾರೆ. ಇವಾಗ ಆ ಮೂವಿ ಎಕ್ಸ್ಪೀರಿಯನ್ಸ್ ಏನಿದೆಯಲ್ಲ, ಸೊ ಸಿಕ್ಕಿರುತ್ತೆ ಅಂತ ಅನ್ಸುತ್ತೆ. Congrats. And Ramesh, editor Ramesh is also having the dream, movie ಮಾಡಬೇಕು ಮೂವಿ ಮಾಡಬೇಕು ಅಂತ. ಬಟ್ ಅವರಿಬ್ಬರಿಗೂ ಒಂಥರ ಟಿ ವಿಯಲ್ಲಿ ಮೂವಿ ಮಾಡೋ ಅವಕಾಶ ಸಿಕ್ಕಿದೆ. So special congrats. So we are very much happy about this project. ಸಖತ್ ಕಾನ್ಫಿಡೆಂಟ್ ಇದೆ. Congrats to all. Thank you very much.
ಅರ್ಧ ಗಂಟೆ ಕೂತ್ಕೊಂಡು ಎಪಿಸೋಡ್ ನೋಡೋದು it is not easy because ನಿಮ್ಮ ಲೈನಪ್ಸ್ ತುಂಬ ದೊಡ್ಡದಾಗಿರುತ್ತೆ, ಸಾಕಷ್ಟು ಕೆಲಸ ಇರುತ್ತೆ. ಸೊ ಮನದಾಳದಿಂದ thank you so much. ತುಂಬ ತಾಳ್ಮೆಯಿಂದ ಯಾರು ಬೇಜಾರಾಗದೆ ಇದನ್ನ ನೋಡಿದ್ದಕ್ಕೆ thank you so much ಎಲ್ಲರಿಗೂ. Thank you, thank you so much. And yes, basically ಅಂದರೆ ಟಿ ವಿ ಅನ್ನೋದು it it has always been ನನ್ನ ಮನೆ ದೇವರು. ನಾವು ತುಂಬ ಕಷ್ಟದಲ್ಲಿದ್ದಾಗ ನಮ್ಮನ್ನು ನೋಡ್ಕೊಂಡಿದೆ, ನಮ್ಮನ್ನು ಚೆನ್ನಾಗಿ ಮಾಡಿದೆ, ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಅವಕಾಶಗಳನ್ನ ಕೊಟ್ಟಿದೆ. ನಾವು ಒಂದು ಹೊತ್ತು ಊಟ ತಿಂದು ಬೇರೆಯವ್ರಿಗೂ ಊಟ ಕೊಡುವಂಥ ಒಂದು ಪೊಸಿಷನ್ ತಂದು ಕೊಟ್ಟಿದೆ. So T V is always something that I respect from the bottom of my heart. Colors Vahini, of course, ನನ್ನ ಕೆರಿಯರ್ ಶುರು ಮಾಡಿದ್ದು ನಾನು ಕಲರ್ಸ್ ವಾಹಿನಿಯಲ್ಲಿ. ನನಗೆಲ್ಲ ಅಂದರೆ ಇಲ್ಲಿಗೆ ಬಂದು ವಾಪಸ್ ಪ್ರಾಜೆಕ್ಟ್ ಮಾಡುವಂಥದ್ದು it's very special. Definitely Shri Sai Anjaneya company ಅಂತ ನಾವು ಶುರು ಮಾಡಿದ್ದು ಒಂದು ಹುಚ್ಚುತನದಲ್ಲಿ. ಅಂದರೆ ನಾನು ಎಲ್ಲೆಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ವಿಷನ್ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ಬಂಡವಾಳ ಹಾಕುವಂಥವ್ರು ಸ್ವಲ್ಪ ಹೀಗೆ ನೋಡ್ತಾರೆ, ಇದ್ರ ರಿಟರ್ನ್ಸ್ ಬರೋದಿಲ್ಲ, ಇದಕ್ಕೆಲ್ಲ ಯಾಕೆ ಇಷ್ಟು ಖರ್ಚು ಮಾಡಬೇಕು ಅಂತ. ಸೊ ಆ ಹುಚ್ಚುತನದಿಂದ ಇಲ್ಲ, ನಾವು ಒಂದು ಎಕ್ಸಿಕ್ಯೂಟ್ ಮಾಡೋ ಲೆವೆಲ್ ಬೇರೆ ಥರ ಇರಬೇಕು, ಒಂದು ಲೆವೆಲ್ ಮೇಲೆ ಹೋಗಬೇಕು, ಅಪ್ಸ್ಕೇಲ್ ಆಗಬೇಕು, ಆ ಟ್ರೆಡಿಷನಲ್ ಮೆಥಡ್ನ ಬ್ರೇಕ್ ಮಾಡಿ we should explore ಮಾಡಬೇಕು. ಅಂದರೆ ಹೀಗೆ ಸೀರಿಯಲ್ ಹೀಗೇನಪ್ಪ ಒಂದು ಸೀರಿಯಲ್ ಅಂತ ತುಂಬಾ ಒಂದು ಬೇಜಾರಿನ ಮೋಡಲ್ಲಿ ಟೋನ್ ಆಫ್ ವಾಯ್ಸ್ ಅಲ್ಲಿ ಹೇಳ್ತಾರಲ್ಲ ಧಾರಾವಾಹಿ ಅಷ್ಟೇ ಅಂತ. ಸೊ ಆ ಧಾರಾವಾಹಿನ ಧಾರಾವಾಹಿ ಅನ್ನೋ ಲೆವೆಲ್ಗೆ ತೊಗೊಂಡೋಗ್ಬೇಕು ಅನ್ನೋದು ಶ್ರೀ ಸಾಯಿ ಆಂಜನೇಯ ಕಂಪನಿಯ ಮೊದಲ ಆದ್ಯತೆ. ಸೊ ಅಂಡ್ ಡೆಫಿನೆಟ್ಲಿ ನಾನು ಮೊದಲಿಂದ ಧನ್ಯವಾದ ಹೇಳೋಕೆ ಶುರು ಮಾಡೋದಾದ್ರೆ thank you Prashanth sir, Prakash sir and my love J D sir for trusting me. Thank you Shravanth, you're one amazing guy. Shri Sai Anjaneya company, Naveen, Vicky, Dinesh, ಅಷ್ಟು ಕಲಾವಿದರು, ಅಪ್ಪಿ ಸರ್, ತನ್ಮಯ್ ಅವರು, ಮೋನಿಕಾ, ಗಿರೀಶ್ ಭಟ್ ಅವರು, ಸುಹಾನ, ಅನೂಪ್, Raghu Shivamogga, you know the biggest batsman of the show. ಅವರ ಸಂಚಿಕೆಯನ್ನು ನಾವು ಆಕ್ಚುಲಿ ನಾವು ನೋಡಿಲ್ಲ, ಯಾಕಂದ್ರೆ ಅದು ಎರಡನೇ ಸಂಚಿಕೆ ಮೂರನೇ ಸಂಚಿಕೆಯಲ್ಲಿ ರಾಘು ಶಿವಮೊಗ್ಗ ಅವರು ಬರ್ತಾರೆ. ಅಣ್ಣ, thank you so much. ಪ್ರೀತಿಯಿಂದ ಇದನ್ನ ಧಾರಾವಾಹಿ ಮಾಡೋದಿಲ್ಲ ಅಂತ ಬಿಟ್ಬಿಟ್ಟಿದ್ರು, ಸಿನಿಮಾಗಳಲ್ಲಿ ಬಹಳ ಬ್ಯುಸಿಯಾಗಿದ್ರು. ನಾನು ಜಿಮ್ಮಲ್ಲಿ ಕುತ್ಕೊಂಡು ಒಂದಿದ್ದೀನಿ, ಇಬ್ರು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಇಲ್ಲ ಮಾಡ್ಲೇಬೇಕು, ಆಪ್ಷನ್ ಕೊಡ್ತೀರಾ, ಮಾಡ್ತೀರಾ ಮಾಡ್ತೀರಾ ಅಂತ ಅಷ್ಟೇ ಹೇಳಿದೆ, ಮಾಡ್ತೀರಾ ಮಾಡಲ್ವಾ ಅಂತ ಕೇಳಿಲ್ಲ. ಸೊ thank you ಅದಕ್ಕೆ ಒಪ್ಕೊಂಡು ಬಂದಿದ್ದಕ್ಕೆ. Tanmaya and ma'am, thank you so much. ಪ್ರತಿಯೊಬ್ಬರು thank you so much. Arpita, you done a great job and all the best. Arpita grand launch ಇದು ಈ show, and all the best Arpita, you done a great job. Dhanya, Tommy has always been a very integral part of my life. Thank you Tommy, thank you Sujay sir, ಎಲ್ಲರಿಗೂ thanks. And definitely I have to talk about Vijay.
ನಾವು ಇ ಟಿವಿಯಿಂದ ನಮ್ಮ ಕೆರಿಯರ್ನ ಶುರು ಮಾಡಿದ. I think colours ವಾಹಿನಿ ಆ, ಅಂತ ಬರೋದಕ್ಕೂ ಮೊದಲು ಇ ಟಿವಿ ಅಂತಿದ್ದಾಗ ನಾವಿಬ್ರು ನಮ್ಮ ಧಾರಾವಾಹಿಗಳನ್ನ ಇದೇ ವಾಹಿನಿಯಲ್ಲಿ ಶುರು ಮಾಡಿದ್ದು. ನನ್ಗೆ ಅವತ್ತಿಂದನೂ ಇವತ್ವರೆಗೂ ಒಬ್ಬ ಸ್ನೇಹಿತ ಟಿವಿ ಇಂಡಸ್ಟ್ರಿಲಿ ನಾನು ಕಾನ್ಸ್ಟೆಂಟ್ ಅಲ್ಲಿ ಟಚ್ ಅಲ್ಲಿ ಇರೋದು, ಅಥವಾ ಒಬ್ಬ ಒಳ್ಳೆ ಸ್ನೇಹಿತ, ನನಗೆ ತುಂಬಾ ಹತ್ರವಾಗಿರುವಂತ ಒಂದು ಸ್ನೇಹಿತ ಅಂದ್ರೆ ಅದು Vijay Suriya. ಒಂದು ದಶಕದ ಫ್ರೆಂಡ್ಶಿಪ್ ನಮ್ದು. ಸೊ ಈ ತರದೊಂದು ಹುಚ್ಚತನಕ್ಕೆ ನಮ್ಮ ಜೆ ಡಿ ಸರ್ ನಮ್ಮ ಕೈಲಿ ಕೈ ಹಾಕಿಸಿದಾಗ ಆ, ನಾವೊಂದು ಒಂದಷ್ಟು ಎಪಿಸೋಡ್ಸ್ಗಳ ಕಥೆ ಹೇಳಿ ಕೂತ್ಕೊಂಡು ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಬಳ್ಳಾರಿಗೆ ಹೋಗ್ತಿದೀವಿ, ಇಲ್ಲೆಲ್ಲೋ ಮಾಡ್ತಿದೀವಿ ಅಂದಾಗ ಆ ಕಥೆ ಬರೆಯುವಂಥದ್ದು ಆ, ಆ ಪ್ರೋಸೆಸ್ನಲ್ಲಿ ನಮಗೆ ಆ ಒಂದು ಎಂಟೈರ್ ಥಾಟ್ ಪ್ರೋಸೆಸ್ ಅಲ್ಲಿ ಮೊದಲನೇದಾಗಿ ನನಗೆ ವಿಷನ್ ಅಂದ್ರೆ ಮಲಗಿದಾಗ್ಲೂ Drishti Bottu, ಸ್ನಾನ ಮಾಡ್ಬೇಕಾದ್ರೆ, ವರ್ಕೌಟ್ ಮಾಡ್ಬೇಕಾದ್ರೆ, ಬೈಕ್ ರೈಡ್ ಹೋಗ್ಬೇಕಾದ್ರೆ ಹೇಗೆ ಅದ್ಯಾರು ಅದ್ ಹೇಗೆ ಇದೆ ಹೇಗೆ ಅಂತ ಅದ್ ಅಷ್ಟು ಥಾಟ್ಗಳಲ್ಲಿ ನನಗೆ ಕಾಣಿಸ್ತಾ ಇದ್ದಿದ್ದು Vijay Suriya. ಆ ದತ್ತಾಬಾಯಿ ಅನ್ನೋ ಒಂದು ಕ್ಯಾರೆಕ್ಟರಿಗೆ it was always Vijay Suriya for me. And thank you ವಾಹಿನಿಗೆ. ನಾನು ಇದನ್ನ ಹೋಗಿ ಪಿಚ್ ಇನ್ ಮಾಡಿದಾಗ ಅದನ್ನ ಒಪ್ಕೊಂಡು ಇಷ್ಟು ದೊಡ್ಡದಾಗಿ ಅದನ್ನ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಕಲರ್ಸ್ ವಾಹಿನಿಗೆ thank you. And yes, it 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 feels awesome. ಜೊತೆಲಿ ಕೆಲಸ ಮಾಡ್ತಿದ್ವಿ, ಮತ್ತೆ ಜೊತೆಲಿ ಕೆಲಸ ಮಾಡ್ತಿದೀವಿ. I think I think this the first time ಇಬ್ರು ಕೊಲೀಗ್ಸ್ಗಳು ಜೊತೆಲಿ ಕೆಲಸ ಮಾಡ್ತಿರೋದು. ಸೊ ನಾ consider Vijay Suriya also one of the producer. ಯಾಕೆ ಅಂತಂದ್ರೆ, <laughs> ಏ ಕಾಸು ಕೇಳಲ್ಲ ಬಿಡಪ್ಪ. ನಾನು ಇವನು ಕೂಡ ಬಂದು ನಿರ್ಮಾಪಕ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ಹಗಲು ರಾತ್ರಿ, because ನಾವು ಬಳ್ಳಾರಿಗೆ ಶೂಟ್ಗೆ ಹೋದಾಗ, when I said I'll go to Ballari mains ಅಲ್ಲಿ ಶೂಟಿಂಗ್ ಮಾಡ್ತೀನಿ ಅಂತಂದಾಗ ಎಲ್ಲರೂ ಒಂದ್ ಸ್ವಲ್ಪ ಹಿಂಗ್ ನೋಡಿದ್ರು. ಯಾಕೆಂದ್ರೆ ಮೈನ್ಸ್ ಅಲ್ಲಿ ಪರ್ಮಿಷನ್ ಸಿಗೋದಿಲ್ಲ ಅಂಡ್ ವೆದರ್ ಚಾಲೆಂಜಸ್ ತುಂಬಾ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಫುಟೇಜ್ ಅಲ್ಲಿ ಸಾಕಷ್ಟು ಮಳೆ. ಸೊ ತುಂಬಾ ಚಾಲೆಂಜಸ್ ಇತ್ತು. ಮೈನ್ಸ್ ಪರ್ಮಿಷನ್ ಸಿಗೋದೇ ಬಹಳ ಕಷ್ಟ. ಅಂಡ್ ಟ್ರಕ್ಗಳನ್ನ ತರಿಸೋದು, ಅಲ್ಲೊಂದು ಒಂದು ಇನ್ನೂರು ಮುನ್ನೂರು ಜನ ಕ್ರೂನ ಮೇಂಟೈನ್ ಮಾಡೋದು, ಫೈಟ್ ಆಕ್ಷನ್ ಸೀಕ್ವೆನ್ಸ್ನ ಇಲ್ಲ ನಾವು ಸಿನಿಮಾದ ಲೆವೆಲ್ಗೆ ಮಾಡಬೇಕು ಅಂತ ಫ್ಯಾಂಟಮ್ ಕ್ಯಾಮ್ರಾಗಳನ್ನ ಕರೆಸಿ, we went to Red, we went to Bolt camera. ಅಂದ್ರೆ ಒಂದು ಸಿನಿಮಾ ಯಾವ ಲೆವೆಲ್ಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ, ಅದೇ ಲೆವೆಲ್ ಇದನ್ನು ಶೂಟ್ ಮಾಡಬೇಕು ಅಂತ. ಸೊ ತುಂಬಾ ಪೇಷನ್ಸ್ ನಲ್ಲಿ Vijay Suriya ಕೆಲಸ ಮಾಡಿದ್ದಾರೆ. And definitely I have to thank my D O Ps Sanket, Manu and Shravanth plays a very big role in this. ಈ ಥರದೊಂದು ಫುಟೇಜ್ ಅಂತ ತೆಗೆಯೋದಕ್ಕೆ thank you Shravanth for treating Drishti Bottu like your baby. Thank you so much. ನನ್ನ ಪ್ರತಿಯೊಬ್ಬ ಟೆಕ್ನಿಷಿಯನ್, ಮೇಕಪ್ ನವೀನ್ ಆಗಿರ್ಬೋದು, ಆ, ನನ್ನ ಸ್ನೇಹಿತ ನಾಗೇಶ್ ಪಾಟೀಲ್ ಆಗಿರ್ಬೋದು, ಆ, ಬಳ್ಳಾರಿ ಅಷ್ಟು ಶೂಟನ್ನು ನನಗೆ ಹೆಲ್ಪ್ ಮಾಡ್ಕೊಟ್ಟಿದ್ದಂಥ ಸ್ನೇಹಿತರು, ನನ್ನ ವಿಕ್ಕಿ ಆಗಿರ್ಬೋದು, ಸುನಂದಮ್ಮ ಆಗಿರ್ಬೋದು, ಆ, ನನ್ನ ಬಲಗೈ, ಆ, ಏನು ಬಲಗೈ ಅನ್ನೋದಕ್ಕಿಂತ ನನ್ನ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಿಂತಿರುವಂಥ ನವೀನ್ ಆಗಿರ್ಬೋದು. Thank you Naveen, you done a great job. And thank you everybody. ಪ್ರತಿಯೊಬ್ಬ ಹಿರಿಯ ಆರ್ಟಿಸ್ಟ್, ಕಿರಿಯ ಆರ್ಟಿಸ್ಟ್, ಪ್ರತಿಯೊಬ್ಬರು ಅದ್ಭುತವಾಗಿ ಮಾಡಿದ್ದೀರಾ. And I can't thank you guys enough. ಬಹಳಷ್ಟು ಮುದ್ದಾಗಿ ಕಾಣ್ತಿದ್ದೀರಾ, ಹೋಗಿ ಎಲ್ಲರೂ ಮನೆ ದೃಷ್ಟಿ ತೆಗೆಸ್ಕೊಳ್ಳಿ. Thank you sir, thank you so much.
First of all, thank you ಎಲ್ಲ ಮಾಧ್ಯಮದವ್ರಿಗೆ, ನಮ್ಮ ಜೊತೆ ಬಂದು you're helping us. Thank you so much ಎಲ್ಲರಿಗೂ. And second of all, thank you ನನ್ನ ಎಲ್ಲ ಕಲಾವಿದರಿಗೆ ಟು ಅಂದರೆ ಅಕ್ಸೆಪ್ಟ್ ಮಾಡಿ ನಮ್ಮ ಕಂಪ್ನಿ ಜೊತೆ you're travelling. Thank you so much. And Yes, ನನಗೆ ಐ ಸ್ವಲ್ಪ nervous, always nervous, but I try. Sorry, please can you come back?
ಈ ಧಾರಾವಾಹಿಯ ಬಗ್ಗೆ ನಿಮ್ಗೆ ತುಂಬಾ ಇಷ್ಟವಾದಂತ ವಿಷಯ ಏನು?
First of all, ನಮ್ಮ ಕಂಪ್ನಿ, because ಇದು ನಮ್ಮ ಕಂಪ್ನಿ ಇದನ್ನು ಪ್ರೊಡ್ಯೂಸ್ ಮಾಡ್ತದೆ, ಅದು ತುಂಬ ಇಷ್ಟ. Then second of all, I've got such a great team. J D sir ಆಗಿರ್ಬೋದು, Prakash sir, Prashanth Prashanth sir and Shravanth. ನನಗೆ ಈ ಟೀಮ್ ಭಾಳ ಇಷ್ಟ ಆಯಿತು ಆ್ಯಂಡ್ ನನ್ನ ಟೀಮ್ ನನಗೆ ಭಾಳ ಇಷ್ಟ ಆಯಿತು. ನಾನು ಏನೇ ಹೇಳಿದ್ರು ಲೈಕ್ ವಿದಿನ್ ಮಿನಿಟ್ಸ್ ವಿದಿನ್ ಮಿನಿಟ್ಸಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಆ, ಈ ದೃಷ್ಟಿ ಬಟ್ ಬೊಟ್ಟುನ ನಾವು ಆ, ಈ ರೇಂಜಿಗೆ ತೊಗೊಂಡು ಬರೋಕ್ಕೆ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನಂಗೆ ಅದು ಬೇಸಿಕಲಿ ತುಂಬ ಇಷ್ಟ ಆಯಿತು. And of course Raksh is always been supporting us. What else to say? Yeah.
ಮಾಡ್ತೀನಿ because almost direction ಮಾಡಿ ಎರಡು ವರ್ಷ ಆಗಿತ್ತು. ನನ್ನನ್ನು ನಂಬಿದ್ದವರೊಬ್ಬರೇ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ ಲೆವೆಲ್ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದ್ರೆ it's J D sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದ್ದೀವಿ, ಅದು ಅವ್ರ vision. So thank you J D sir, I love you so much. And producers ಬಗ್ಗೆ ಹೇಳಬೇಕು ಅಂದರೆ, ಬೇಸಿಕಲಿ ಒಬ್ಬ ಡೈರೆಕ್ಟರ್ ಆಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದ್ರೆ, ಅಂದ್ರೆ ನಮ್ಮ ರಕ್ಷ ಹತ್ರ ಹೋಯ್ತು ಅಂದ್ರೆ, ಬ್ರೋ ನಾಳೆ ಸೀನ್ ಈ ತರ ಇದೆ, ಒಂದು ಟ್ವೆಂಟಿ ಫೀಟ್ ಕ್ರೇನ್ ತರ್ಸ್ಕೊತೀನಿ ಅಂದ್ರೆ, ಬ್ರೋ ಟ್ವೆಂಟಿ ಫೀಟ್ ಕ್ರೇನಿಗೆ ಬ್ರೋ ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, ಫಾರ್ಟಿ ಫೀಟ್ ಕ್ರೇನ್ ತರ್ಸ್ಕೊಂಡ್ಬಿಡಿ, ಏನೇ ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದ್ ಕೇಳಿದ್ರೆ ಎಷ್ಟು ದೊಡ್ಡದು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದ್ರು ಆ ಜೋಶ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದ್ರೆ, ಅತ್ತಿಗೆ ಈ ತರ ಒಂದು ರಿಚ್ ಹೌಸ್ ಬೇಕು ಅಂತಂದ್ರೆ ಸೀದಾ ಬಳ್ಳಾರಿ ಕರ್ಕೊಂಡು ಹೋಗಿ ಒಂದು ಪ್ಯಾಲೇಸ್ ಅಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂತ ಪ್ರೊಡ್ಯೂಸರ್ಸ್ ಇವರು. ಅಲ್ಲ, ಒಂದು ಕೇಳ್ತು ಅಂತಂದ್ರೆ ಹತ್ತು ಕೊಟ್ಕೊಂಡು ಹೋಗ್ತಾ ಇದ್ದಂತ ಆ, ನೀವು ಖರ್ಚು ಮಾಡಿರೋ ಅಷ್ಟೂ ಅದು ಡಬಲ್ ಆಗಿ ನಿಮ್ಮ ಹತ್ರ ವಾಪಸ್ ಬರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ಬ್ರೋ. ಅಥವಾ thank you so much. And ಇಲ್ಲಿ ನಿಂತಿರುವಂಥ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಂಬಿ ನನ್ನನ್ನು ಬೇಸಿಕಲಿ ಅವ್ರಿಗೆ ಟೈಮು ಕರೆಕ್ಟಾಗಿ ಊಟ ಮಾಡೋಕ್ಕೂ ಬಿಟ್ಟಿಲ್ಲ, ಟೈಮು ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ, ನಾನು ಅಷ್ಟು ಒದ್ದಾಡಿದ್ದಾರೆ. ಸೊ ಎಲ್ಲರಿಗೂ thank you so much. And ನಾವೇನಾದರೂ ಒಂದು, ನಾನು ಯಶ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ, ಅದ್ರಲ್ಲಿ ಅವ್ರು ಒಂದು ಮಾತು ಹೇಳಿದ್ರು, ನಿಜ ಅನಿಸ್ತು ನನಗೆ. ನಾವು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಯ್ತು ಅಂತಂದ್ರೆ ಬೇಸಿಕಲಿ ಎಲ್ಲ ಒಳ್ಳೆ ವಿಷಯಗಳು ಬಂದು ಒಂದು ಜಾಗದಲ್ಲಿ ಕೂತ್ಕೊಳ್ಳುತ್ತಂತೆ. ಅದಕ್ಕೆ ಜೀವಂತ ಉದಾಹರಣೆ Drishti Bottu ಟೀಮ್.
ಯಾಕೆಂತಂದ್ರೆ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಅಷ್ಟೇ, ಎಲ್ಲರ ವಿಷನ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದು. ಅಂದ್ರೆ ಇಲ್ಲಿ ಯಾರು ಕೂಡ ನಾರ್ಮಲ್ ಆಗಿ ಕೆಲಸ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಮೇಕಪ್ ಮ್ಯಾನ್ ನವೀನ್ನ ತಗೋಬೇಕು ಅಂದ್ರೆ, ಆ ದೃಷ್ಟಿಗೆ ಆ ಥರದ್ದು ಏನು ಒಂದು ಮೇಕಪ್ ಹೋಗ್ತಾ ಇದೆ, ಅದು ನಿಜವಾಗ್ಲೂ ಅದು ಮಾಡೋದು it's not an easy task. ಅವ್ರು ಮಾಡಿದಾರೆ ಅದನ್ನ. ಆಕ್ಟರ್ಸ್ಗಳಿಗೂ ಅಷ್ಟೇ, ಯಾವುದೋ ಒಂದು ನಾರ್ಮಲ್, ಒಬ್ರು ಕೂಡ ಒಂದು ನಾರ್ಮಲ್ ಕ್ಯಾರೆಕ್ಟರ್ ಮಾಡ್ತಾ ಇಲ್ಲ. ಸುಮ್ಮನೆ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಕಣ್ಣೀರು ಹಾಕೋ ಕ್ಯಾರೆಕ್ಟರ್ ಯಾರು ಕೂಡ ಮಾಡ್ತಾ ಇಲ್ಲ. ಎಲ್ಲರೂ ಮಾಡ್ತಾ ಇರೋದು ಒಂದು ಅಬ್ನಾರ್ಮಲ್ ಕ್ಯಾರೆಕ್ಟರ್. ಸೊ ನನಗೆ ನಂಬಿಕೆ ಇದೆ, ಒಬ್ಬ ಡೈರೆಕ್ಟರ್ ಆಗಿ ಕೂಡ ಅಷ್ಟೇ, ಹಾಗೆ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ನಿಂತ್ಕೊಂಡು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಂತ್ಕೊಂಡ್ರು ಅಷ್ಟೇ, ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣುತ್ತೆ ಅಂತ ನಾನು ತುಂಬಾ ನಂಬ್ತೀನಿ. ಆ್ಯಂಡ್ ಒಬ್ರನ್ನ ಬಿಟ್ಬಿಟ್ಟಿದ್ದೀನಿ, ಆ, ನನ್ನ ಜೊತೆ ಪ್ರತಿ ದಿವಸ ಪ್ರತಿ ಕ್ಷಣ ಹಗಲು ರಾತ್ರಿ ಸಾಥ್ ಕೊಟ್ಟಂತ ಕುಮುದ ಅವರು, madam thank you so much, I love you too, thank you.
ಧಾರಾವಾಹಿ ಬಗ್ಗೆ, ಆ, ಅದರ ಪ್ರಾಜೆಕ್ಟ್ನ ಪ್ಲೇಸ್ಮೆಂಟ್ ಬಗ್ಗೆ. ಬಟ್ ಫಾರ್ಮಲ್ ಆಗಿ ನಾನು ನಮ್ಮ ಕಲರ್ಸ್ ವಾಹಿನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, Prakash sir, Prashanth sir and definitely J D, because I think J D ಅವರು ನನ್ನ ಮತ್ತು ರಕ್ಷಣಾ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. I think last time ನೋಡಿದಾಗ ನಾವಿನ್ನ ಅರ್ಲಿ ಟ್ವೆಂಟೀಸು, ಇವಾಗ ನನಗೆ but thank you, thank you so much sir. First ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪನಿ, ಎಸ್ಪೆಷಲಿ ರಕ್ಷ್, ಆ, ಇದೊಂದು ಇತಿಹಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ ಟಿ ವಿ ಇಂಡಸ್ಟ್ರಿಯಲ್ಲಿ ಒಬ್ಬ friend who is also a commercial hero, is a star, ಅವನ ಫ್ರೆಂಡ್ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಒಂದು ಪಾತ್ರ ಸಿಗಬೇಕು ಸಿಗಬೇಕು ಅಂತ ಒಂದು ಕನ್ವಿಕ್ಷನ್ ಇಟ್ಕೊಂಡು ಈ ಪಾತ್ರ ನೀನೇ ಪ್ಲೇ ಮಾಡಬೇಕು ಅಂತ ಎಷ್ಟು ಕನ್ವಿನ್ಸ್ ಮಾಡಿದ ಅಂತ ರಕ್ಷಗೆ ಗೊತ್ತು. ನೋ, ಬಟ್ ನಿಜ ಹೇಳ್ಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಡೆವಲಪ್ಮೆಂಟ್. ಯಾಕಂದ್ರೆ ಆ, ಆ, ತುಂಬಾ ನಿಸ್ವಾರ್ಥವಾದ ಒಂದು ಆಲೋಚನೆ. ಆ್ಯಂಡ್ ಹಿ ಅಂದ್ರೆ ಬೇಕಾದ್ರೆ Raksh could have played this character actually, ಆರಾಮಾಗಿ ಮಾಡ್ಬೋದಿತ್ತು. ಬಟ್ ಇಲ್ಲ, ಇಂಡಸ್ಟ್ರಿಗೆ ಮತ್ತೆ he had a vision that ನಾನು ವಿ- ಆ, ವಿಜಯ್ನ ಈ ಪಾತ್ರಕ್ಕೆ ಏನೋ ಕರೆಸ್ಬೇಕು, ಪ್ಲೇ ಮಾಡಬೇಕು ಅಂತ. ಆ, ತುಂಬಾ ಜನಕ್ಕೆ ಆಕ್ಚುಲಿ ಈ ಒಂದು ಪಾತ್ರ ನನ್ನ ಕೈಲಿ ಪ್ಲೇ ಮಾಡೋಕೆ ಆಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಆ, ಎಲ್ಲ ಒಂದ್ ಕಡೆ ಸ- ಸಣ್ಣ ಮಟ್ಟಿಗೆ ನನಗೂ ಇತ್ತು. ಬಟ್ I don't know ಏನ್ ಕನ್ವಿಕ್ಷನ್ ರಕ್ಷಕ್ಕಿತ್ತು ಅಂತ. I think that's was just pure love and
ನಿಮಗೆ ಮತ್ತು ನಮ್ಮ ರಕ್ಷ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸೀರಿಯಲ್ ಆ್ಯಕ್ಟಿಂಗ್ ಜರ್ನಿ ಶುರು ಮಾಡಿದ್ದು ಇದೇ ಕಲರ್ಸ್. ಅವಾಗ ಇ ಟಿ ವಿ ಇತ್ತು ಎರಡು ಸಾವಿರದ ಆರು ಏಳರಲ್ಲಿ ಮುಗಿಲು ಅನ್ನೋ ಸೀರಿಯಲ್ ಮೂಲಕ. ಆ್ಯಂಡ್ ಆ್ಯಕ್ಟಿಂಗ್ ಸ್ಟಾಪ್ ಮಾಡಿದ್ದು ನಾನು ಇದೇ ಚಾನಲ್ ಮೂಲಕನೇ, ನೂರೆಂಟು ಸುಳ್ಳು ಅಂತ.
ಎರಡು ಸಾವಿರದ ಹನ್ನೆರಡರಲ್ಲಿ. ಅದಾದ್ಮೇಲಿಂದ ಡೈರೆಕ್ಷನ್ ಮಾಡ್ತಾ ಇದ್ದೆ. ವಾಪಸ್ ಮತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಶುರು ಮಾಡಿದ್ಮೇಲೆ ಮತ್ತೆ ಟೆಲಿವಿಷನ್ಗೆ ವಾಪಸ್ ಕರ್ಕೊಂಡು ಬಂದಿದ್ದಾರೆ ರಕ್ಷಾ ಅವರು. ಅವರು ಇಷ್ಟೊತ್ತು ಹೇಳ್ತಿದ್ರು ಒಂದು ಹುಚ್ಚತನ ಇದೆ ಅಂತ, ನಿಜವಾಗ್ಲೂ ಹುಚ್ಚರೇ ಇವರು. ಮೂರು ಮೂರು ಕ್ಯಾಮ್ರಾ ಪ್ರತಿದಿನ, ಆ, ಎಲ್ಲ ಅಲೆಕ್ಸಾ ಅಲೆಕ್ಸಾ ರೆಡ್ ಎಲ್ಲ ಫ್ಯಾಂಟಮ್ ಕ್ಯಾಮ್ರಾ ಎಲ್ಲ ಎಲ್ಲ ಎಕ್ವಿಪ್ಮೆಂಟ್ನು ನಾವು ಸಿನಿಮಾದಲ್ಲಿ ಉಪಯೋಗಿಸೋ ಎಲ್ಲ ಎಕ್ವಿಪ್ಮೆಂಟ್ನು ತುಂಬ ಧೈರ್ಯ ಮಾಡಿ ತಂದು, ಆ, ಇವತ್ತು ನೋಡಿದ ಎಪಿಸೋಡ್ ಇನ್ಪುಟ್ ಔಟ್ಪುಟ್ ಹಾಗೆ ಬರೋದಕ್ಕೆ ಆ ಎಲ್ಲರ ಎಫರ್ಟು, ಚಾನಲ್ ಅವರ ಸಪೋರ್ಟು ಆ್ಯಂಡ್ ಬೇಸಿಕಲಿ ಹಣ ಹೂಡಿಕೆ ಮಾಡುವವರ ಧೈರ್ಯ. ಸೊ ನಿಮ್ಮ ನಿಮ್ಮ ಎಫರ್ಟ್ಗೆ ತಕ್ಕನಾದ ಪ್ರತಿಫಲ ದಯಮಾಡಿ ಆ, ಭಗವಂತ ನಿಮಗೆ ಕರುಣಿಸ್ಲಿ. Once again thank you very much.
To Anusha ಅಕ್ಕ and Rakshit sir for casting me. ನನಗೆ ಆ ಟ್ರಸ್ಟ್ ಇರಲಿಲ್ಲ, ನಾನು ಮಾಡ್ತೀನ ಇಲ್ ಇಲ್ವಾ ಅಂತ ನಂಬಿಕೆನೇ ಇರಲಿಲ್ಲ ಈ ಪಾತ್ರನ. ಅದಾದಮೇಲೆ director sir, thank you so much. ನನಗೆ ಏನೂ ಗೊತ್ತಿರಲಿಲ್ಲ. ಆ ಆ ಇ ಇಂದ ನನಗೆ ಪ್ರತಿದಿನ ಟ್ರೈನ್ ಮಾಡಿದ್ದು ಶ್ರವಣ್ ಸರ್. ಇಂಟೋನೇಷನ್ ಆಗಲಿ ಅಥವಾ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜಿಂದ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಟ್ಟು, ಪ್ರತಿದಿನ ನನಗೋಸ್ಕರ ಒಂದು ಟೈಮ್ ಕೊಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕ್ಯಾಮ್ರಾ ಮುಂದೆ ಕರ್ಕೊಂಡು ಹೋಗ್ತಿದ್ರು. ಈಗಲೂ ಅಷ್ಟೇ ಪ್ರತಿದಿನ ಹೇಳ್ಕೊಡ್ತಿದ್ದಾರೆ. Thank you so much Shravan sir. And Drishti Drishti ಲುಕ್ನ create ಮಾಡೋದಕ್ಕೆ ತುಂಬ ಕಷ್ಟಪಟ್ಟರು. ಅನುಷಾ ಅಕ್ಕ ಆಗಲಿ, ಕುಮುದ ಅಕ್ಕ ಆಗಲಿ, ಚಾನೆಲ್ ಅವರಾಗಲಿ. ಅವಳು ಹಾಕೋ ಒಂದು ಬಿಂದಿಯಿಂದ ಕಾಲ್ ಚಪ್ಪಲಿ ತನಕ ಇದೇ ಥರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದಾಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ ಫೋರ್ ಟು ಫೈವ್ ಟೈಮ್ಸ್ ಅವ್ರು ಬರೀ ಮೇಕಪ್ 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 ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಫೌಂಡೇಶನ್ನು ಅಷ್ಟೇ ಒಂದು.